Audio Jungle.
Molakalmuru ಪಟ್ಟಣದ ಹೊರವಲಯದ ನಮ್ಮ ಆಶ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಉಸ್ತುವಾರಿ ಸಚಿವ ಡಿ ಸುಧಾಕರ್ ರವರಿಗೆ ಪ್ರಗತಿಪರ ಸಂಘಟನೆಗಳಿಂದ ಗೆರಾವ್ ಹಾಕಿ ಧಿಕ್ಕಾರ ಕೂಗಿದರು. ಜಿಲ್ಲೆಯ ಹಿರಿಯೂರು ಹೊರತುಪಡಿಸಿ ಉಳಿದ ಐದು ತಾಲೂಕುಗಳನ್ನು ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ. ಉಳಿದ ತಾಲೂಕುಗಳನ್ನು ಯಾಕೆ ಗಣನೆಗೆ ತೆಗೆದುಕೊಂಡಿಲ್ಲ ಎಂದು ಪ್ರಗತಿಪರ ಸಂಘಟನೆಗಳು ಸುಧಾಕರ್ ರವರಿಗೆ ತರಾಟೆಗೆ ತೆಗೆದುಕೊಂಡರು. ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಮಾತನಾಡಿ, ಹಿರಿಯೂರು ತಾಲೂಕು ಒಂದೇ ಅಲ್ಲದೆ ಜಿಲ್ಲೆಯ ಆರು ತಾಲೂಕುಗಳು ಎರಡು ಕಣ್ಣುಗಳು. ನಮ್ಮ ಸರ್ಕಾರ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತಿದೆ. ಭದ್ರಾ ಮೇಲ್ದಂಡೆ ಯೋಜನೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಸುಮಾರು ಏಳೂವರೆ ಸಾವಿರ ಕೋಟಿ ಖರ್ಚು ಮಾಡಿದೆ. ಹದಿನೆಂಟರಿಂದ ಇಪ್ಪತ್ಮೂರರವರೆಗೆ ಕಾಮಗಾರಿ ಸ್ಥಗಿತವಾಗಿತ್ತು. ಜಿಲ್ಲೆಯ ಎಲ್ಲಾ ರೈತರು ಒಂದೇ, ಭೇದಭಾವ ಮಾಡಿಯೇ ಇಲ್ಲ. ಈ ಭಾಗದ ಐವತ್ತೊಂಬತ್ತು ಕೆರೆಗಳ ತುಂಬಿಸುವ ಕಾರ್ಯ ನಮ್ಮ ಸರ್ಕಾರ ಮಾಡುತ್ತದೆ ಎಂದರು.
ಮೂವತ್ತೆರಡು ದಿನಗಳ ಕಾಲ ಜಿಲ್ಲಾ ಪಂಚಾಯತಿ ಬಂದ್ ಮಾಡಿ ಚಳವಳಿ ಮಾಡಿ ನೀರು ಬೇಕು, ಭದ್ರಾ ನೀರು ಬೇಕಂತ. ಒಂದು ದಿನನೂ ಕೂಡ ಬಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಿಮ್ಮ ಗತಿ ಏನು, ಸ್ಥಿತಿ ಏನು, ಯಾತಕ್ಕೋಸ್ಕರ ಚಳವಳಿ ಮಾಡ್ತಾರೆ ಅಂತ ಕೂಡ ಒಂದು ದಿನ ಭೇಟಿ ಕೊಡಲ್ಲ. ಬೇರೆ ನೀರಾವರಿ ಇಂಜಿನಿಯರ್ಗಳು ಬಂದರು, ಶಾಸಕರು, ಅಲ್ಲಿರೋ ಶಾಸಕರು ಬಂದರು. ತಾವು ನೀವು ಯಾಕೆ ಬರಲಿಲ್ಲ? ನೀವು ಇದೇ ನಾಡಿನಲ್ಲಿ ಹುಟ್ಟಿ ಇದೇ ನಾಡಿನಲ್ಲಿ ಬೆಳೆದು ರೈತರ ಸುಖ ಕಷ್ಟ ಗೊತ್ತು. ಇವತ್ತು ನೀರಿಲ್ದಲೇ ಮೊಳಕಾಲ್ಮೂರು ಚಳ್ಳಕೆರೆ ರೈತರು ಇವತ್ತೆಲ್ಲ ಪಟ್ಟಣ ಸೇರಿದ್ರೆ ವಾಪಸ್ ಬರೋಕ್ಕಾಗ್ತಾ ಇಲ್ಲ. ನೀರಿನ ಜಲ ಬತ್ತಿ ನಾವೇನು ಕೇಳ್ತಾ ಇದೀವಿ, ಎಲ್ಲ ಕೆರೆಗಳು ನೀರು ತುಂಬಿಸ್ರಿ, ನಮ್ಮದು ಮೊದಲೇ ಅಧ್ಯಯನ, ನೀವು ಅದಕ್ಕೆಲ್ಲರೂ ಕೂಡ ಸರ್ಕಾರ ಇದೆ, ಕೇಂದ್ರ ಸರ್ಕಾರಕ್ಕೆ ಮುಟ್ಟಂತ ಕೆಲಸ ನೀವು ಮಾಡ್ರಿ ಅಂತ ಹೇಳಿ ಮೂವತ್ತೆರಡು ದಿನ ಚಳವಳಿ ಮಾಡಿದ್ರು. ಒಬ್ಬ ಉಸ್ತುವಾರಿ ಮಂತ್ರಿಯಾಗಿ ಬಂದು ನಮ್ಮನ್ನು ಭೇಟಿ ಮಾಡಿ ಅದರ ಅಹವಾಲುಗಳನ್ನು ಕೊಳ್ಳಲ್ಲ ಅಂದ್ರೆ ನೀವು ಮಂತ್ರಿ ಆಗಿರೋಂಥ ಉದ್ದೇಶ ನಮಗೆ ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ.
ಹಾ, ಮುಗೀತಾ?
ಆ ಕಾರಣ ಮಾತಾಡ್ರಿ, ಮತ್ತೆ ಮಾತಾಡ್ತಾನೆ, ಮಾತಾಡಿ
ಏ ಆಯ್ತು, ನಿಲ್ಸಪ್ಪ. ಏ ಆಯ್ತು, ಆಯ್ತು.
ಸರ್ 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 ಕೇಳ್ರಿ ಈಗ ಈಗ ಕೇಳ್ರಿ ಈಗ ಮೊನ್ನೆ ಸರ್ ಕೇಳ್ರಿ ಸರ್, ನಮ್
ನನಗೆ ಪ್ರಶ್ನೆ ಅರ್ಥ ಆಯ್ತು. ಒಂದ್ ಒಂದ್ ಪ್ರಶ್ನೆ ನಿಮ್ ವಿಚಾರ, ಒಂದ್ ನಿಮಿಷ ತಡ್ರಿ.
ಹೇಳ್ರಿ, ಇವ್ರು ಹೇಳೋದು ಕೇಳ್ರಿ.
ಕೇಳ್ರಿ.
ಆಯ್ತು ಆಯ್ತು ಗುರು, ಹೇಳ್ದಲ್ಲ.
ಅಲ್ಲ, ನಾನು ಹೇಳ್ತೀನಲ್ಲ.
ಇಲ್ಲ, ಇವ್ರು ಹೇಳ್ತಾರೆ.
ಈಗ ಮೊನ್ನೆ ನೀವು ಬೆಂಗಳೂರಲ್ಲಿ ನೀರಾವರಿ ಬಗ್ಗೆ ಪ್ರಸ್ತಾಪ ಮಾಡಿ ಮೀಟಿಂಗ್ ಕರೆದು ಅಧಿಕಾರಿಗಳನ್ನ ಚರ್ಚೆ ಮಾಡಿದ್ರಿ.
ಹಾ, ಹೇಳಪ್ಪ.
ನಮ್ಗೆ ಓಕೆ, ಹಿರಿಯೂರು ತಾಲೂಕೆಲ್ಲ ತುಂಬಿಸ್ರಿ, ಎಲ್ಲ ಮಾಡ್ರಿ. ನಮ್ಮನ್ನ ಮೊಳಕಾಲ್ಮೂರು ಚಳ್ಳಕೆರೆ ಕೆರೆಗಳನ್ನ ಯಾಕೆ ಕಡೆಗಣಿಸಿದ್ರಿ?
ಮುಗೀತಾ?
ಅದೇ ಅದೇ ಅದು ಕೇಳ್ತಿರೋದು.
ಒಂದ್ ನಿಮಿಷ, ಒಂದ್ ನಿಮಿಷ.
ಐದು ಐದು ತಾಲೂಕುಗಳನ್ನ ಕಡೆಗಣಿಸಿ ಬರೇ ನೀವು ಹಿರಿಯೂರು ತಾಲೂಕು ಮೂವತ್ತು ಕೆರೆಗಳಿಗೆ ಮಾತ್ರ ನೀರು ಕೊಡಬೇಕು ಅಂತ ಪ್ರಸ್ತಾಪ ಮಾಡಿರೋದು ನಮಗೆ ಮಾಡಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ದ್ರೋಹ, ಇದು ದ್ರೋಹದ ಕೆಲಸ ಅಂತೇಳಿ ತಾವುಗಳು ನೀವು ಜಿಲ್ಲೆ ಉಸ್ತುವಾರಿ
ನೀವು ಮಾತಾಡಿ ಮುಗಿಸಪ್ಪ, ನಾ ಮಾತಾಡ್ತೀನಿ.
ರೀ, ಸಬ್ಜೆಕ್ಟ್ ಮಾತಾಡಿ, ಸಬ್ಜೆಕ್ಟ್ ಮತ್ತೆ ಅಷ್ಟೇ ವಿಚಾರ ವಿಚಾರ ಅಷ್ಟೇ ಮಾತಾಡ್ಬೇಕು.
ಮಂತ್ರಿ ನಾನ್ ಅದನ್ನೇ ಮಾತಾಡ್ತಿರೋದು, ನಾನು ಮಾತಾಡ್ತಿರೋದು ಅದೇ. ಅಲ್ಲಲ್ಲ, ಅಷ್ಟೇ ಮಾತಾಡ್ತಿರೋದು.
ಮೊಳಕಾಲ್ಮೂರು ತಾಲೂಕಿಗೆ ಏನ
ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಜಿಲ್ಲೆ ಎಲ್ಲ ಸಂಬಂಧಪಡುತ್ತಾ ಇಲ್ಲ ಒಂದು ತಾಲೂಕ ಅಂತ ನಾನ್ ಕೇಳ್ತಿರೋದು ಅದನ್ನೇ.
ಮುಗಿತಾ?
ಹಾ.
ನಿಮ್ಮನ್ನು ಬಿಟ್ಟು ಬೇರೆ ಕೇಳಕ್ಕಾಗತ್ತ?
ಕೇಳ ಕೇಳ ಮರೆ, ನೀವು ಹೇಳಿದ್ದನ್ನ ಸಂಪೂರ್ಣ ಕೇಳಿದೀನಿ.
ಹಾ ಹೇಳ್ರಿ.
ನನಗೆ ಜಿಲ್ಲೆ ಎಲ್ಲ ರೈತರು ಒಂದೇ, ಆಯ್ತಾ? ಒಂದು. ಎರಡನೇದು, ನಮ್ಮ ಅಜ್ಜಿ ತಾತ ಇದೇ ತಾಲೂಕಲ್ಲಿ ಶಿರೆಕೊಳದಲ್ಲಿ ವಾಸ ಮಾಡಿ ಅಲ್ಲಿಂದ ಇಲ್ಲಿ ಹಿರಿಯೂರಿಗೆ ಬಂದರು. ನಮಗೆ ಈ ತಾಲೂಕಿನ ಬಗ್ಗೆ ಇತಿಹಾಸ ನನಗೆ ಚೆನ್ನಾಗಿ ಗೊತ್ತಿದೆ. ಇದೇ ತಾಲೂಕಲ್ಲಿ ನಾನು ಒಂದು ಭಾಗದಲ್ಲಿ ಎಮ್ ಎಲ್ ಎ ಆಗಿದ್ದೇನೆ ಹಿಂದೆ. ನಾನು ಹಿರಿಯೂರು ತಾಲೂಕು ಎಷ್ಟೋ ನನಗೆ ಮೊಳಕಾಲ್ಮೂರು ತಾಲೂಕು ಕೂಡ ಅಷ್ಟೇ ವಿಶ್ವಾಸ, ಪ್ರೀತಿ ಈ ತಾಲೂಕು ಮೇಲೆ ಇದೆ ಒಂದು. ಎರಡನೇದು, ನೀವು ಹಿಂದೆ ಚುನಾವಣೆ ಗೆದ್ದ ತಕ್ಷಣ ಚುನಾವಣೆಗೆ ಗೆದ್ದ ತಕ್ಷಣ ಸರ್ಕಾರ ಬಂದ ತಕ್ಷಣ ನಾವು ಮಾಡಿದ ಮೊದಲನೇ ಕೆಲಸ, ಜಿಲ್ಲೆಯ ಐದು ಶಾಸಕರು ನಾವು ಎಲ್ಲಿ ಹಿಂದೆ ಏನು ಎರಡು ಸಾವಿರದ ಹದಿನೆಂಟರವರೆಗೂ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಸುಮಾರು ಏಳು ಏಳುವರೆ ಸಾವಿರ ಕೋಟಿ ಖರ್ಚು ಮಾಡಿ ಅದನ್ನು ಸ್ಪೀಡಪ್ ಮಾಡಿದ್ವಿ. ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ ಕೂಡ ನಮ್ಮ ಕೆಲಸಗಳು ಸ್ಥಗಿತ ಆಗಿತ್ತು. ಇದನ್ನು ಸ್ವಲ್ಪ ಪರಾಮರ್ಶೆ ಮಾಡಿ ಒಂದು. ಎರಡನೇದು, ನಾವು ಎಲ್ಲಿ ಕೆಲಸ ನಿಂತಿತ್ತು, ಮುತ್ತಿನಕೊಪ್ಪ ಎಲ್ಲಿ ಬಾಟಮ್ ಈಗ ನಾವು ಹದಿನೇಳು ಟಿ ಎಮ್ ಸಿ ತುಂಗಾದಿಂದ ಭದ್ರಾಗೆ ಎತ್ತಾಕಬೇಕು. ಅದು ನಾವೀಗ ಜೂನಲ್ಲಿ ನೀರು ಎತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಎತ್ತಾಕಿ ನೀರು ಅಲ್ಲಿಂದ ನಾವು ತುಂಗಾಯಿಂದ ಭದ್ರಾ ಎತ್ತಾಕಿದ್ರೆ ಮಾತ್ರ ನಮಗೆ ಭದ್ರಾದಿಂದ ಲಿಫ್ಟ್ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಈ ಜಿಲ್ಲೆಗೆ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು ಅನ್ನೋದು ನನ್ನೊಬ್ಬನೇ ಆಸೆ ಅಲ್ಲ, ನಮ್ಮ ಸರ್ಕಾರದ ಆಶಯ. ಅದರಿಂದ ಯಾವ ತಾಲೂಕು ಅನ್ಯಾಯ ಮಾಡ್ತಕ್ಕಂಥ ಏನು ಹಿಂದೆ ಅಲೋಕೇಶನ್ ಆಗಿದೆ, ನಮಗೂ ಆಸೆ ಇದೆ ಅಕ್ಟೋಬರ್ ವರ್ಷದೊಳಗೆ ಏನಾದರೂ ಮಾಡಿ ನೀರು ತರಬೇಕು ಅಂತ. ಹಿಂದೆ ಅಲ್ಲಿ ಇದತ್ರ ಎಲ್ಲ ಕೆಲಸ ಸ್ಟಾಪ್ ಮಾಡಿಸಿದ್ದು ತರೀಕೆರೆ ಅಬ್ಬಿನೋಳು. ಕೇಳಪ್ಪ ಒಂದು ನಿಮಿಷ ಬಿಡು ಮಾರ್ರೆ, ನಾನು ಹೇಳ್ತಾ ಇದ್ದೀನಲ್ಲ ಅಧಿಕೃತವಾಗಿ. ಅಬ್ಬಿನೋಳಲ್ಲೂ ಕೆಲಸ ಸ್ಟಾರ್ಟ್ ಆಗಿತ್ತು. ಅಲ್ಲಿ ರೈತರು ಸುಮಾರು ನಲವತ್ತು ಎಕರೆ ಹೋಗಿ ಕೋಟಿ ಸ್ಟೇ ತಂದರು. ಅದನ್ನು ತೆರವು ಮಾಡಿಸಿ ಇವತ್ತು ಚಿತ್ರದುರ್ಗ ಬ್ರಾಂಚ್ ಕ್ಯಾನಲ್ಲು ಕೆಲಸ ಸ್ಪೀಡಪ್ ಮಾಡಿದ್ದೀವಿ. ನಿನ್ನೆ ಅಲ್ಲಿ ತುಂಗಾದಿಂದ ನಾವು ಲಿಫ್ಟ್ ಮಾಡ್ಬೇಕಾದ್ರೆ ಅಲ್ಲಿ ಬ್ಲಾಸ್ಟಿಂಗ್ ಆಗಿ ಸುಮಾರು ಐವತ್ತರವತ್ತು ಮನೆ ಡ್ಯಾಮೇಜ್ ಆಗಿ ಅಲ್ಲಿ ಪೋ ಪೊಲೀಸ್ನವರು ಸಂಬಂಧಪಟ್ಟಂಥ ಅಧಿಕಾರಿಗಳ, ಭದ್ರಾ ಅಧಿಕಾರಿಗಳ ಮೇಲೆ ಕೇಸ್ ಹಾಕಿದ್ದಾರೆ. ಇವೆಲ್ಲದರ ಮಧ್ಯೆನೂ ಕೂಡ ನಮಗೆ ಇಚ್ಛಾಶಕ್ತಿ ಇದೆ. ಮೊಳಕಾಲ್ಮೂರು ತಾಲೂಕು ನಮ್ಮ ಜಿಲ್ಲೆಯ ಗಡಿಭಾಗ, ಆಯಿತಾ? ಇಲ್ಲೂ ನಾವು ಹತ್ತು ಐದು ವರ್ಷ ಇಲ್ಲೂ ನಮ್ಮ ಚಿಕ್ಕಪ್ಪ ಜಯಣ್ಣವರು ವ್ಯವಹಾರ ಮಾಡ್ಕೊಂಡಿದ್ದವರು.
ನೀವು ಹೇಳಿದಿರಿ, ನಾವು ಸ್ಪಾಟಿಗೆ ಹೋದಾಗ ಸುಮಾರು ಒಂದು ನೂರರಿಂದ ನೂರೈವತ್ತು ಕೋಟಿ ರೂಪಾಯಿ ಕಬ್ಬಣ, ಉಕ್ಕು ಮಿಷಿನ್ಗಳು ಎಲ್ಲ ಕೊಳತು ತುಕ್ಕಿಡ್ದೋಗಿದ್ದಾವೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ತಂದಿಂದ. ಅವತ್ತೇ ಮಾಡಿದ್ರೆ ಅವತ್ತೇ ಮಾಡಿದ್ರೆ ನಾವು ನಾವು ತಂದಿದ್ದೀವಿ, ಇನ್ನು ಫೋಟೋ ಇದ್ದಾವೆಲ್ಲ.
ಏ ತಡೆಯಪ್ಪ, ಏ ನಾನು ಹೇಳ್ತಾ ಈಗ ಒಂದು ನಿಮಿಷ ತಡಿ. ಅಲ್ಲಿ ನಾನು ಹೇಳ್ತಾ ಇದ್ದೀನಿ, ನೀವು ಕೇಳ ಪೇಷನ್ಸ್ ಇಲ್ಲ.
ಕೇಳಿ ಹೇಳಿ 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 ಹೇಳ್ರಿ ಹೇಳ್ರಿ ಕೇಳಿ ಹೇಳಿ ಸರ್, ಹೇಳಿ ಸರ್.
ನೀವು ಹೇಳೋದವ್ರು ಕೇಳಿದ್ದೀನಿ ನಾನು. ನೀವು ನೀವು ಹೇಳೋವರೆಗೂ ನಿಮ್ ನಿಮ್ಮದು ನಿಮ್ಮ ಕಾಳಜಿ ನಂಗೆ ಅರ್ಥ ಆಗುತ್ತೆ.
ಹಾಂ, ಕೇಳ್ರಿ ಈಗ ಈಗ ಹೇಳ್ರಿ.